ಏನು ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಈಶ್ವರ್ ಖಂಡ್ರೆ ಅವರ ಒಂದು ನೇತೃತ್ವದಲ್ಲಿ ಅನೇಕ ಹಳ್ಳಿಗಳಲ್ಲಿ SC STಗಳ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ನಡೀತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗೆ ಅವಮಾನ ಆಗ್ತಾ ಇದೆ. ಧಮ್ಮಚಕ್ರಕ್ಕೆ ಅಪಮಾನ ಮಾಡ್ತಾ ಇದೆ. ಇದೆಲ್ಲವನ್ನ ನೋಡಿಕೊಂಡು ಜಿಲ್ಲಾಡಳಿತ ಕಣ್ಮುಚ್ಕೊಂಡು ಕೂತಿದೆ. ಹೋರಾಟಗಾರರ ಮೇಲೆ ಕೇಸ್ ಹಾಕೊಂಡು, ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರ ಮೇಲೆ ಕೇಸ್ ಹಾಕೊಂಡು ಇವತ್ತು ಜಿಲ್ಲಾಡಳಿತ ತಾನು ಮಾಡಬೇಕಾಗಿರ್ತಕ್ಕಂಥ ಕೆಲಸವನ್ನು ಹೊರತುಪಡಿಸಿ ಬೇರೆ ಕೆಲಸವನ್ನ ಮಾಡ್ತಾ ಇದೆ. ಸೊ ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಏನು ದಲಿತ ರಾಮಯ್ಯ ಅಂತ ಹೇಳ್ತಾರೆ, ನಾನೇ ದಲಿತ ಅಂತ ಹೇಳ್ತಾರೆ, ನೀವು ಮುಖ್ಯಮಂತ್ರಿ ಆಗಿದ್ದೀರಿ, ನಿಮ್ಮ ಕ್ಯಾಬಿನೆಟ್ ಅಲ್ಲಿ ಇರ್ತಕ್ಕಂಥ ಒಬ್ಬ ಮಂತ್ರಿ, ಬೀದರ್ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಸಂಪೂರ್ಣವಾಗಿ SC STಗಳಿಗೆ, ದಲಿತರಿಗೆ ರಕ್ಷಣೆ ಕೊಡಲಿಕ್ಕೆ ವಿಫಲರಾಗಿದ್ದಾರೆ. ಮೊದಲು ಅವರನ್ನ ಕ್ಯಾಬಿನೆಟ್ ಇಂದ ವಜಾ ಮಾಡಿ. ಈ ದೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯನ್ನ ಟೀಕೆ ಮಾಡ್ತಾರೆ, ಮುಖ್ಯಮಂತ್ರಿಯನ್ನ ಟೀಕೆ ಮಾಡ್ತಾರೆ. ಟೀಕೆ ಮಾಡಿದವ್ರ ಮೇಲೆಲ್ಲ ಕೇಸ್ ಹಾಕಕ್ಕಾಗುತ್ತಾ? ಏನ್ ಈಶ್ವರ್ ಖಂಡ್ರೆನ ಟೀಕೆ ಮಾಡಂಗಿಲ್ವಾ? ಏನ್ ಏಕವಚನದಲ್ಲಿ ಮಾತಾಡ್ಸಂಗಿಲ್ವಾ? ಏನ್ ಭೂಮಿಯಿಂದ ಏನು ಆಕಾಶದಿಂದ ಉದುರು ಬಿಟ್ಟಿದಾರ ಅವರು? ಏನಿಲ್ಲ. ಸೊ ಹಾಗಾಗಿ ನಾನು ಅಲ್ಲ ಅಥವಾ ಇವರು ಆಕಾಶದಿಂದ ಏನು ಉದುರಿಲ್ಲ, ಆತನು ಒಬ್ಬ ಮನುಷ್ಯ. ಮತ್ತೆ ಆತನನ್ನ MLA ಮಾಡಿರೋದು, ಮಿನಿಸ್ಟರ್ ಮಾಡಿರೋದು ನಾವು ಈ ಬೀದರ್ ಜಿಲ್ಲೆನಲ್ಲಿರ್ತಕ್ಕಂಥ SC STಗಳು 90% ಓಟ್ ಹಾಕಿದ್ದಾರೆ ಕಾಂಗ್ರೆಸ್ಗೆ. ಈಶ್ವರ್ ಖಂಡ್ರೆಗೆ ಅರ್ಥ ಆಗ್ಬೇಕು. ಈಶ್ವರ್ ಖಂಡ್ರೆ ಗೆಲ್ಲೋದಿಕ್ಕೆ ಈಶ್ವರ್ ಖಂಡ್ರೆ ಜಾತಿ ಇದೆಯಲ್ಲ ಲಿಂಗಾಯತ್ ಸಮುದಾಯ 100% ವೋಟ್ ಮಾಡಿಲ್ಲ. ಈಶ್ವರ್ ಖಂಡ್ರೆ ಗೆಲ್ಲೋದಕ್ಕೆ ವೋಟ್ ಮಾಡಿರೋದು SC STಗಳು. ಇದು ಆತನಿಗೆ ಅರ್ಥ ಆಗ್ಬೇಕು. ನೀನ್ ಜಿಲ್ಲಾ ಮಂತ್ರಿ ಆಗಿರೋದು SC STಗಳ ಓಟಿಂದ ಅಂತಕ್ಕಂಥದ್ದನ್ನ ಜಿಲ್ಲಾ ಮಂತ್ರಿ ಈಶ್ವರ್ ಖಂಡ್ರೆ ನೀನ್ ಅರ್ಥ ಮಾಡ್ಕೊಬೇಕು. ಸಂವಿಧಾನ ಹಿಡ್ಕೊಂಡು ರಾಹುಲ್ ಗಾಂಧಿ ತಿರುಗ್ತಾರೆ, ನೀನಿಲ್ಲಿ SC STಗಳ ಮೇಲೆ ದೌರ್ಜನ್ಯ ಮಾಡಿಸ್ತೀಯ. ಯಾರು ದೌರ್ಜನ್ಯ ಮಾಡ್ತಾರೆ ಅವ್ರ ಪರವಾಗಿ ಕೌಂಟ್ರ್ ಏನು, ದೌರ್ಜನ್ಯ ಮಾಡಿಸ್ಕೊಂಡವ್ರ ಮೇಲೆ ಕೌಂಟ್ರ್ ಕೇಸ್ ಹಾಕ್ಸ್ತೀಯ. ಏನ್ ನಿನ್ ಏಕವಚನದಲ್ಲಿ ಮಾತಾಡ್ಬಿಟ್ರೆ ಯಾವ ಕಿರೀಟ ಕಳೆದೋಯ್ತು? ಪ್ರಧಾನಮಂತ್ರಿನ ಏಕವಚನದಲ್ಲಿ ಟೀಕೆ ಮಾಡ್ತಾರೆ ಇವತ್ತು, ಮುಖ್ಯಮಂತ್ರಿನ ಏಕವಚನದಲ್ಲಿ ಟೀಕೆ ಮಾಡ್ತಾರೆ. ದೊಡ್ಡ ಅಪರಾಧನ ಅದು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ?
ಒಬ್ಬ ವ್ಯಕ್ತಿ ಯಾರೇ ಆಗಿರ್ಲಿ, ನಿನಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸಿದ್ರೆ ನಿನ್ನ ಮೇಲೆ ಯಾಕೆ ಟೀಕೆ ಮಾಡ್ತಾ ಇದ್ರು? ನೀನು ಕಾನೂನಾತ್ಮಕವಾಗಿ ನಡ್ಕೊಂಡಿದ್ರೆ ಇಷ್ಟು ಕೇಸ್ಗಳಾಗಿದೆ, ಹೆಚ್ಚು ಕಡಿಮೆ ಒಂದು 8 ಹಳ್ಳಿಗಳಲ್ಲಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಅವಮಾನ ಆಗಿದೆ, SC STಗಳ ಮೇಲೆ ದೌರ್ಜನ್ಯ ನಡೆದಿದೆ, ಅಪರಾಧಿಗಳನ್ನ ಅರೆಸ್ಟ್ ಮಾಡಿಸಿದ್ಯಾ ನೀನು? ಇಲ್ವಲ್ಲ. ನೀನು ಯಾವ ಸೀಮೆ ಮಂತ್ರಿ? ನೀನು ದೌರ್ಜನ್ಯ ಮಾಡೋರ್ನ ಓಡಾಡಕ್ ಬಿಟ್ಟು ಪ್ರತಿಭಟನೆ ಮಾಡಿದವ್ರ ಮೇಲೆ ಕೇಸ್ ಹಾಕ್ಸ್ತೀಯಾ ಅಂತಂದ್ರೆ ನೀನೊಬ್ಬ ಮಂತ್ರಿ ಆಗಿರ್ಲಿಕ್ಕೆ ನಾಲಾಯಕ್ ಅಂತ ನಾನು ಹೇಳ್ತೀನಿ BSP ರಾಜ್ಯಾಧ್ಯಕ್ಷನಾಗಿ. ನೀನು ಮಾಡಬೇಕಾಗಿರ್ತಕ್ಕಂಥ ಕಾನೂನಾತ್ಮಕವಾದಂತ ನಿನ್ನ ಸಾಂವಿಧಾನಿಕ ಜವಾಬ್ದಾರಿಯನ್ನ ನಿಭಾಯಿಸಕ್ಕಾಗಲ್ಲ ಅಂತಂದ್ರೆ ನೀನ್ ಯಾಕೆ ಮಂತ್ರಿ ಆಗ್ಬೇಕು? ಏನ್ SC STಗಳ ಮೇಲೆ ಕೇಸ್ ಹಾಕ್ಸಕ್ಕೆ, ನಿನಗೆ ಓಟ್ ಕೊಟ್ಟು ಗೆಲ್ಲಿಸಿದವ್ರ ಮೇಲೆ ಕೇಸ್ ಹಾಕ್ಸಕ್ಕೆ ನೀನ್ ಮಂತ್ರಿ ಆಗ್ಬೇಕಾ? ಸಿದ್ದರಾಮಯ್ಯ ದಲಿತರಾಮಯ್ಯ ಅಂತೆ. ದಲಿತರಾಮಯ್ಯ ಸಿದ್ದರಾಮಯ್ಯನಿಗೆ ಈ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ, ನಿನ್ನ ಕ್ಯಾಬಿನೆಟ್ ಅಲ್ಲಿ ಇರ್ತಕ್ಕಂಥ ಈಶ್ವರ್ ಖಂಡ್ರೆ ಬೀದರ್ ಉಸ್ತುವಾರಿ ಮಂತ್ರಿ, ನಿಮ್ಮನ್ನ ಗೆಲ್ಸಿ ಅಧಿಕಾರಕ್ಕೆ ತಂದಂತ ದಲಿತರನ್ನ ದಮನ ಮಾಡಕ್ ಹೊರಟಿದ್ದಾನೆ. ಮೊದಲು ಈತನಿಗೆ ಬ್ರೇಕ್ ಹಾಕು ಅಂತ ಹೇಳ್ತೀನಿ ನಾನು ಸಿದ್ದರಾಮಯ್ಯನಿಗೆ. ಸೊ ಹಾಗಾಗಿ ಈ ದೇಶದಲ್ಲಿ ನಮ್ಗೆ ವಾಕ್ ಸ್ವಾತಂತ್ರ್ಯ ಇದೆ, ಏಕವಚನದಲ್ಲಿ ಮಾತಾಡ್ಬೇಕಾಗತ್ತೆ. ನಾವೇನ್ ಬುದ್ರಲ್ಲ ಎಲ್ಲ. ನಮ್ಮ ಮೇಲೆ ನಡೀತಕ್ಕಂಥ ಅನ್ಯಾಯ ದೌರ್ಜನ್ಯ ಎಲ್ಲ ತಡ್ಕೊಂಡು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋಕೆ ನಾವೇನ್ ಬುದ್ರಾಗ್ ಹುಟ್ಟಿಲ್ಲ. ನಾವು ಮನುಷ್ಯರೇ, ನಮಗೂ ಸಿಟ್ಟು ಬರುತ್ತೆ. ಆದ್ರೆ ವಾಸ್ತವವಾಗಿ ನಿನ್ನ ನೈತಿಕ ಜವಾಬ್ದಾರಿಯನ್ನ ನೀನು ನಿಭಾಯಿಸು. ಮಾನ್ಯ ಪೊಲೀಸ್ ಇಲಾಖೆ, ಇಲ್ಲೊಬ್ಬ SP ಅವರು ಶೆಡ್ಯೂಲ್ ಕಾಸ್ಟ್ ಸಮಾಜಕ್ಕೆ ಸೇರಿದಂಥವ್ರು, ಇಷ್ಟೆಲ್ಲ ಅನ್ಯಾಯ ನಡೀತಾ ಇದೆ, SC STಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ, ಕಾಕಿ ಬಟ್ಟೆ ಹಾಕೊಂಡು ನೀವು ಮಂತ್ರಿ ಮನೆ ಕಾವಲ್ ಕಾಯ್ತೀರಿ ಅಂದ್ರೆ ಏನ್ರಿ ಅರ್ಥ? ಏನ್ರಿ ಅರ್ಥ? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ರಿಸರ್ವೇಶನ್ ಅಲ್ಲಿ ಎಕ್ಸಾಮ್ ಬರೆದು IPS officer ಆಗಿದ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ರಿಸರ್ವೇಶನ್ ಗಳಿಂದ ನೀವು DC, SP, ತಹಸೀಲ್ದಾರ್ಗಳಾಗಿದ್ರಿ, ಇನ್ಸ್ಪೆಕ್ಟರ್ಗಳಾಗಿದ್ರಿ. ನಿಮ್ಮನ್ನ ಈ DC, SPಗಳು ಮಾಡಿರ್ತಕ್ಕಂಥದ್ದು ಸಂವಿಧಾನದ ಪ್ರಕಾರ ಆಡಳಿತ ಮಾಡಿ ಅಂತ, ಮಂತ್ರಿಗಳ ಮನೆ ಕಾವಲ್ ಕಾಯಿರಿ, ಮಂತ್ರಿಗಳು ಹೇಳ್ದಂಗೆ ಮಾಡಿ ಅಂತಲ್ಲ. ನಿಮ್ಗೊಂದು ಕಾನೂನು ಚೌಕಟ್ಟಿದೆ, ಆ ಕಾನೂನು ಚೌಕಟ್ಟನ್ನ ದಯಮಾಡಿ ಮೀರಬೇಡಿ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಸ್ಥಾನಕ್ಕೆ ಅವಮಾನ ಅದು. ನಿಮಗೆ ಸಂವಿಧಾನಕ್ಕೆ ಕೊಟ್ಟಿರ್ತಕ್ಕಂಥ ಅಧಿಕಾರವನ್ನ ಬಡವರ ಮೇಲೆ, ದಲಿತರ ಮೇಲೆ ಬಳಸ್ತಿರಲ್ಲ, ಅದೇ ತಾಕತ್ತನ್ನ ದೌರ್ಜನ್ಯ ಮಾಡೋರ ಮೇಲೆ ಬಳಸಿ, ಆಗ ನಿಮ್ಮ ತಾಕತ್ತನ್ನ ನಾವು ಮೆಚ್ಕೊಳ್ತೀವಿ. ಅದನ್ನ ಬಿಟ್ಬಿಟ್ಟು ನಮ್ಮ ಜಿಲ್ಲಾಧ್ಯಕ್ಷರು ಕಪಿಲ್ ಗೋಡ್ಬೋಲೆ ಏಕವಚನದಲ್ಲಿ ಏನ್ ದಮ್ಮು ಅಂದ್ರೆ ಏನ್ರಿ ಮಾತಾಡ್ಲಿಲ್ವಾ ಎಲೆಕ್ಷನ್ ಟೈಮಲ್ಲಿ? ಈ ಯಾರು ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾಗ ದಮ್ಮಿದ್ರೆ ತಾಕತ್ತಿದ್ರೆ ಅಂತ ನೀವೇ ಮಾತಾಡ್ತಾ ಇದ್ರಿ. ಬಿಜೆಪಿ ಅವ್ರ ಮೇಲೆ ಕಾಂಗ್ರೆಸ್ ಅವ್ರು ಮಾತಾಡ್ತಾ ಇದ್ರು, ಕಾಂಗ್ರೆಸ್ ಅವ್ರ ಮೇಲೆ ಬಿಜೆಪಿ ಅವ್ರು ಮಾತಾಡ್ತಾ ಇದ್ರು. ಏನ್ ದಮ್ಮು ತಾಕತ್ತು ಬಹಳ ಕೆಟ್ಟ ವರ್ಡ ಅದು. ಬಹಳ ಕೆಟ್ಟ ವರ್ಡ್ ಆಗಿದ್ರೆ CT Ravi ಮೇಲೆ 100 ಕೇಸ್ ಹಾಕ್ಬೇಕಾಗಿತ್ತು.
ಬಸವರಾಜ ಬೊಮ್ಮಾಯಿ ಮೇಲೆ 100 ಕೇಸ್ ಹಾಕಬೇಕಾಯ್ತು. ಇದೇ ಸಿದ್ದರಾಮಯ್ಯ ದಮ್ಮು ತಾಕತ್ ಅಂತೇಳಿ ಅಸೆಂಬ್ಲಿ ಒಳಗಡೆ ಮಾತಾಡಿದ್ದಾರೆ, ಅವ್ರ ಮೇಲೆ ಕೇಸ್ ಹಾಕ್ಬೇಕಾಗಿತ್ತು ಅಲ್ವಾ? ಸೊ ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಬೀದರ್ ಜಿಲ್ಲೆ ಎಲ್ಲ ದಲಿತ ಸಂಘಟನೆಗಳು ಮತ್ತು ಮುಖಂಡರುಗಳಿಗೆ ನಾನು ಮನವಿ ಮಾಡ್ಕೋತೀನಿ, ದಯಮಾಡಿ ಈ ದಬ್ಬಾಳಿಕೆ ಕೊನೆಗೊಳ್ಬೇಕು. ಈ ಸರ್ಕಾರ ಬಂದಿರೋದು 90% SC STಗಳ ಓಟಿಂದ, ಮುಸಲ್ಮಾನರ ಓಟಿಂದ. ಈಶ್ವರ್ ಖಂಡ್ರೆ ಜಾತಿಯವರು ಈಶ್ವರ್ ಖಂಡ್ರೆನ ಗೆಲ್ಸಿಲ್ಲ. ಈಶ್ವರ್ ಖಂಡ್ರೆ ಜಾತಿಯವರು ಬಿಜೆಪಿಗೆ ಓಟ್ ಹಾಕ್ತಾರೆ 90%. ಹಂಗಾಗಿ ನಾನು ಹೇಳ್ತೀನಿ, ದಲಿತರ ಋಣದಿಂದ ನೀನ್ ಗೆದ್ದಿದ್ಯಾ ಮಿಸ್ಟರ್ ಈಶ್ವರ್ ಖಂಡ್ರೆ, ಮರ್ಯಾದೆಯಿಂದ ದಲಿತರಿಗೆ ರಕ್ಷಣೆ ಕೊಡು. ನೀನು ಕೊಡಕ್ಕಾಗಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು RSS ಬಿಜೆಪಿನೋ ಸೇರ್ಕೊಂಡು ಅಲ್ಲಿ ನೀನು ಮಂತ್ರಿ ಆಗು. ಕಾಂಗ್ರೆಸ್ ಒಳಗಡೆ ದಲಿತರ ಓಟಿಂದ ಗೆದ್ದು ಬಂದು SC STಗಳ ಮೇಲೆ ದೌರ್ಜನ್ಯ ನಡೀತಾ ಇದ್ರೆ ಬಾಯಿ ಮುಚ್ಕೊಂಡು ಕೂತಿದೆಯಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ ಅಂತ ನಾನು ಹೇಳ್ತಾ ಇದ್ದೆ. ಸೊ ಹಾಗಾಗಿ ನಿಮ್ಮ ಸಂವಿಧಾನಾತ್ಮಕ ಹಕ್ಕುಗಳನ್ನ ನೀವು ನಿಭಾಯಿಸಿ, ನಿಭಾಯಿಸಕ್ಕಾಗಿಲ್ಲ ಅಂತಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. ದಯಮಾಡಿ ಈ ರಾಜ್ಯದ ಮುಖ್ಯಮಂತ್ರಿ, ರಾಜ್ಯದ ರಾಜ್ಯಪಾಲರು ಇದನ್ನ ಗಮನಕ್ಕೆ ತಗೋಬೇಕು. ಬೀದರ್ ಜಿಲ್ಲೆ ಒಳಗಡೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಸಂಪೂರ್ಣವಾಗಿ ಕುಸ್ತಿದೆ. ಇಲ್ಲಿರ್ತಕ್ಕಂಥ ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಕಳ್ಳರಿಗೆ ರಕ್ಷಣೆ ಕೊಡ್ತಾ ಇದೆ, ಮತ್ತೆ ಯಾರು ಹೋರಾಟಗಾರರು ಇದ್ದಾರೆ ಅವ್ರಿಗೆ ಕೇಸ್ ಹಾಕ್ತಾ.